ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನಪ್ಪ ಇವತ್ತೊಂದು ವಿಶೇಷದ ವಿಡಿಯೋ ಅಂತಂದರೆ ನಿಮ್ಗೆಲ್ಲರಿಗೂ ಹೇಳಬೇಕು ನಾನು. ನೀವೆಲ್ಲರೂ ಅಂದ್ಕೊಳ್ತಾ ಇದ್ದೀರಲ್ವಾ, ಇಷ್ಟು ದಿನದಿಂದ ಅಕ್ಕ ವಿಡಿಯೋ ಮಾಡ್ತಾ ಇದ್ದಾರೆ, ಅಕ್ಕನಿಗೆ ಎಷ್ಟು ದುಡ್ಡು ಬಂತು ಯೂಟ್ಯೂಬಿಂದ, ನಿಜವಾಗ್ಲೂ ಅಕ್ಕನಿಗೆ ದುಡ್ಡು ಬರ್ತಾ ಇದೆಯಾ, ತುಂಬ ದುಡ್ಡು ಬರ್ತಾ ಇದೆಯಾ, 108 ಪ್ರಶ್ನೆಗಳಿದೆ ನಿಮ್ಮಲ್ಲಿ. ಅವೆಲ್ಲ ಪ್ರಶ್ನೆಗೂ ಇವತ್ತು ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡಬೇಕು ಅಂತ ಬಂದಿದ್ದೀನಿ. ಯೂಟ್ಯೂಬ್ ಅಂದ ತಕ್ಷಣವೇ ಆಯಿತಾ ಎಲ್ಲರಿಗೂ ಒಂದಿರೋದು ಏನು ಗೊತ್ತಾ, ತುಂಬ ದುಡ್ಡು ಬರುತ್ತೆ, ಅದರಲ್ಲಿ ಏನು ಶ್ರಮ ಇಲ್ಲ, ತುಂಬ ತುಂಬ ದುಡ್ಡು ದುಡಿತಾ ಇದ್ದಾರೆ ಆಯಿತಾ. ಯೂಟ್ಯೂಬ್ ಅಂದರೆ ಈಸಿ ವೇ ದುಡ್ಡು ಅರ್ನ್ ಮಾಡೋಕ್ಕೆ ಇಲ್ಲ. ನಾನು ನಿಮ್ಗೆ ಎಲ್ಲರಿಗೂ ಹೇಳ್ತೀನಿ, ನೀವು ತಿಳ್ಕೊಂಡಿರೋದು ತುಂಬ ತುಂಬ ತಪ್ಪು. ಯೂಟ್ಯೂಬ್ ಅಂದರೆ ನಿಮ್ಮ ಪ್ರಯತ್ನ, ನಿಮ್ಮ ಪರಿಶ್ರಮಕ್ಕೆ ತಕ್ಕಂತೆ ಅದರಲ್ಲಿ ಆಯಿತಾ ನಿಮಗೆ ಒಂದು ಮನಿ ಅನ್ನೋದು ಏನು ಬರುತ್ತೆ, ಅದು ನಿಮಗೆ 6 ತಿಂಗಳಾಗ್ಬೋದು ಕ್ಲಿಕ್ ಆಗೋಕ್ಕೆ, ಇಲ್ಲ ಒಂದು ವರ್ಷ ಆಗ್ಬೋದು ನಿಮ್ಮ ಚಾನಲ್ ಕ್ಲಿಕ್ ಆಗೋಕ್ಕೆ. ಆದರೆ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಹಾಕಬೇಕು, ಅದು ತುಂಬ ಇಂಪಾರ್ಟೆಂಟು. ಅದಲ್ಲದೆ ನಾನು ಕೆಲವೊಂದು ವಿಷಯನ ನಿಮಗೆ ಹೇಳ್ತಾ ಹೋಗ್ತೀನಿ, ಯಾವುದನ್ನು ನೀವು ಮಾಡಬಾರ್ದು ಯೂಟ್ಯೂಬಲ್ಲಿ, ಯಾವುದು ಮಾಡಿದರೆ ಆಯಿತಾ ನಿಮ್ಮ ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಗುತ್ತೆ. ಇದಕ್ಕೆ ಅಂತಲೇ ಸ್ವಲ್ಪ ರೂಲ್ಸ್ ಇದೆ, ಅದನ್ನು ನಾವು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇಲ್ಲ ಅಂತಂದರೆ ನಿಮ್ಮ ಚಾನಲ್ಲು ಆಯಿತಾ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗೋಗುತ್ತೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು ನನ್ನ ಚಾನಲ್ಲು ಡಿಲೀಟ್ ಆಗೋಗಿದ್ದು, ನೀವೆಲ್ಲರೂ ನೋಡಿದ್ರ ಆಯಿತಾ. ಜೋ Talks ಅಂತ ನಂದು ಚಾನಲ್ ಇತ್ತು, 5000 ಸಮಥಿಂಗ್ ಆಯಿತಾ ಸಬ್ಸ್ಕ್ರೈಬರ್ ಕೂಡ ಇದ್ದರು. ನನಗೆ ಗೂಗಲ್ ಆ್ಯಡ್ಸೆನ್ಸ್ ಕೂಡ ಬಂದಿತ್ತು ಆ ಚಾನಲಲ್ಲಿ. ಆಲ್ರೆಡಿ ನಾನು ಒಂದು $200 ಕೂಡ ಅರ್ನ್ ಮಾಡಿದ್ದೆ. ಬಟ್ ಆ ದುಡ್ಡು ನನ್ನ ಕೈಗೆ ಸಿಗಲಿಲ್ಲ. ಕಾರಣ ಇಷ್ಟೇ, ಆ ಚಾನಲ್ ಡಿಲೀಟ್ ಆಯಿತು. ಯಾಕಪ್ಪ ಅಂತಂದರೆ ಯಾವುದೇ ಒಂದು ಮೀಡಿಯಾದಲ್ಲಿ ಬರುವಂತಹ ಒಂದು ವಿಡಿಯೋನ ನಾವು ಆಯಿತಾ, ಆ ರಾ ವಿಡಿಯೋನ ಅದು ರೀಲ್ಸಿಗಾಗಲಿ ಯಾವುದಕ್ಕಾಗಲಿ ಆ್ಯಡ್ ಮಾಡಿದರೆ ಇದೆಯಲ್ಲ, ಅವರು ಕಾಪಿರೈಟ್ನ ನಮ್ಮ ಮೇಲೆ ಕ್ಲೇಮ್ ಮಾಡ್ತಾರೆ. ಆ ಕಾಪಿರೈಟ್ ಕ್ಲೇಮ್ ಮಾಡಿದಾಗ ಏನಾಗುತ್ತೆ, ನೀವು ಅದು ಒಂದೇ ವಿಡಿಯೋ ಆಗಿರಲಿ ಎರಡೇ ವಿಡಿಯೋ ಆಗಿರಲಿ ಆಯಿತಾ, ಕ್ಲೇಮ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಮ್ಮ ಚಾನಲ್ಲು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಹೇಳೋದೇನು ಗೊತ್ತಾ, ನೀವು ಹಂಗೇನಾದರೂ ನಿಮ್ಮ ಒಂದು ರೀಲಲ್ಲೋ ಒಂದು ವಿಡಿಯೋದಲ್ಲೋ ಆಯಿತಾ ಒಂದು ಶಾರ್ಟ್ಸಲ್ಲೋ ಏನೋ ಕಾಪಿರೈಟ್ಸಿಂದ ಒಂದು ಸಿಂಬಲ್ ತೋರಿಸುತ್ತಲ್ವ ನಿಮಗೆ, ಅದನ್ನು ಕಾಪಿರೈಟ್ ಅಂತ ಬಂತು ಅಂದರೆ ದಯವಿಟ್ಟು ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ, ಆ ವಿಡಿಯೋನ ಡಿಲೀಟ್ ಮಾಡಬೇಡಿ. ನಾನು ಮಾಡಿದ ತಪ್ಪೇನು ಅಂತಂದರೆ, ನಾನು ಕೆಲವೊಂದು ಅಂದರೆ ಶಾರ್ಟ್ಸು ವಿಡಿಯೋದಲ್ಲಿ ಕೆಲವೊಂದು ಕ್ಲಿಪ್ ಹಾಕಿದ್ದೆ ನಾನು, ಅದು ಕಾಪಿರೈಟ್ ತೋರಿಸ್ತಾ ಇತ್ತು. ನಾನೇನು ಮಾಡಿದೆ, ಭಯಪಟ್ಟು, ಯಾಕೆಂದರೆ ನನಗೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿಲ್ಲ, ABCD ಕೂಡ ನನಗೆ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ. ನಾನೇನು ಮಾಡಿದೆ, ಭಯಪಟ್ಟು ಅಷ್ಟು ರೀಲ್ಸ್ ಅಂದರೆ ಶಾರ್ಟ್ಸನ್ನು ನಾನು ಡಿಲೀಟ್ ಮಾಡಿದೆ. ಆದರೆ ನನಗೆ ಗೊತ್ತಿರಲಿಲ್ಲ ಅದನ್ನು ಡಿಲೀಟ್ ಮಾಡಬಾರ್ದು ಅಂತ. ಕಾಪಿರೈಟ್ ಇರುವಂತಹ ವಿಡಿಯೋ ಆಗಲಿ ಶಾರ್ಟ್ಸ್ ಆಗಲಿ ನೀವು ಡಿಲೀಟ್ ಮಾಡಿದರೆ ಮತ್ತೆ ನೀವು ಆಯಿತಾ ನಿಮ್ಮ ಚಾನಲ್ನ ರೆಕವರ್ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂತಂದರೆ ಡಿಲೀಟ್ ಮಾಡಿದರೆ ಯೂಟ್ಯೂಬರು ಯಾವುದೇ ಥರದ ಆಯಿತಾ ಅದಕ್ಕೆ ಹೊಣೆಗಾರರು ಅವರಲ್ಲ, ಅದಕ್ಕೆ ಅವ್ರ ರೆಸ್ಪಾನ್ಸಿಬಿಲಿಟಿ ತಗೊಳಲ್ಲ. ಅದೇ ಆ ವಿಡಿಯೋ ನೀವು ಡಿಲೀಟ್ ಮಾಡ್ದಂಗಿದ್ರೆ ಅಟ್ಲೀಸ್ಟ್ ನೀವು ಅದರಲ್ಲಿ ಏನು ಹಾಕಿದ್ದೀರಾ ಆ ಕಂಟೆಂಟನ್ನು ಬೇಕಾದರೆ ತೆಗಿಬೋದು. ಮ್ಯೂಸಿಕ್ಕಲ್ಲಿ ಕಾಪಿರೈಟ್ ಬಂದಿದ್ರೆ ಮ್ಯೂಟ್ ಮಾಡ್ಬೋದು, ವಿಡಿಯೋದಲ್ಲಿ ಕಾಪಿರೈಟ್ ಬಂದಿದ್ದರೆ ಮ್ಯೂಟ್ ಮಾಡಿ ಬಿಡ್ಬೋದು. ಅದಕ್ಕೊಂದು 30 ಡೇಸ್ 90 ಡೇಸ್ ಟೈಮ್ ಇರುತ್ತೆ. ಆಮೇಲೆ ಅವ್ರು ಆಟೋಮೆಟಿಕ್ಕಾಗಿ ಕಾಪಿರೈಟ್ ತೆಗಿತಾರೆ. ನೀವು ಭಯಪಟ್ಟು ಎಲ್ಲಾದರೂ ಆ ವಿಡಿಯೋನ ಇಲ್ಲ ಶಾರ್ಟ್ಸನ್ನು ಡಿಲೀಟ್ ಮಾಡಿದ್ರಿ ಅಂದರೆ ನಿಮ್ಮ ಚಾನಲ್ಲೇ ಡಿಸೇಬಲ್ ಆಗುತ್ತೆ, ನಿಮ್ಮ ಚಾನಲ್ಲೇ ಡಿಲೀಟ್ ಆಗುತ್ತೆ. ಅದ್ರಲ್ಲಿ ಎಷ್ಟು ಹಣ ಇದ್ದರೂ ಕೂಡ ನಿಮಗೆ ಬರಲ್ಲ. ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ. ಆ ಚಾನಲ್ಲು ಆಯಿತಾ, ಆ ಥರ ಆದಾಗ ನಂಗೆ ತುಂಬ ಬೇಜಾರಾಯ್ತು, ನಂಗೆ ಅಳುನೂ ಬಂತು, ಬೇಡಪ್ಪ ನನಗೆ ಯೂಟ್ಯೂಬ್ ಸವಾಸನೆ ಬೇಡ, ಮತ್ತೆ ಮಾಡೋದೇ ಬೇಡ ಅಂತೇಳಿ. ಆವಾಗ ನನಗೊಬ್ಬರು ವೆಲ್ವಿಷರ್ ಅಂತಿದ್ದವರು ಹೇಳಿದ್ರು, ಇಲ್ಲ ಮೇಡಮ್ ಅವರೇ, ನಮ್ಮದು ಕೂಡ ಈ ಥರ 2-3 ಚಾನಲ್ಸು ಡಿಲೀಟ್ ಆಯಿತು, ಆಮೇಲೆ ನಮಗೆ ಬುದ್ಧಿ ಬಂತು. ಓಕೆ, ಯೂಟ್ಯೂಬ್ ಅಂದರೆ ನಾವು ಆಯಿತಾ, ನಾವು ಏನೇ ಮಾಡಿದ್ರು ಅದು ನಮ್ಮ ಓನ್ ಕಂಟೆಂಟ್ ಆಗಿರಬೇಕು. ಓಕೆ, ನಾವೊಂದು ರಿವ್ಯೂ ಮಾಡ್ತೀವಿ ಅಂದರೂ ಅದು ನಮ್ಮ ಓನ್ ಕಂಟೆಂಟಲ್ಲಿ ನಾವು ರಿವ್ಯೂ ಮಾಡಬೇಕು. ನಾವು ಅಲ್ಲಿರೋ ಕ್ಲಿಪ್ಪನ್ನ ಸುಮ್ಮನೆ ಸೀದಾ ಸಾದಾ ತಂದುಬಿಟ್ಟು ನಮ್ಮ ವಿಡಿಯೋದಲ್ಲಿ ಹಾಕೋಕ್ಕಾಗಲ್ಲ. ಅಲ್ಲಿರೋದನ್ನೇ ಒಂದು ಎಲ್ಲ ತಂದು ನಮ್ಮ ವಿಡಿಯೋದಲ್ಲಿ ಹಾಕಿದ್ರೆ ಅದು ಕಾಪಿರೈಟ್ ಬರುತ್ತೆ, ಆವಾಗ ನಮ್ಮ ಚಾನಲ್ಲೇ ಡಿಲೀಟ್ ಆಗುತ್ತೆ. ಅದನ್ನು ನೀವು ಯಾರೂ ಕೂಡ ಮಾಡಬೇಡಿ. ನೀವು ಯಾರಾದರೂ ಯೂಟ್ಯೂಬ್ ಮಾಡ್ತಿದ್ದೀರಾ, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ 6 ಮಂತ್ ಆಗಲಿ 1 ಇಯರ್ ಆಗಲಿ ನಿಮ್ಮ ಕಂಟೆಂಟನ್ನು ಹಾಕ್ತಾ ಬನ್ನಿ. ಅಂದರೆ ರೆಗ್ಯುಲರಾಗಿ ಕಂಟೆಂಟ್ ಹಾಕ್ತಾ ಬನ್ನಿ, ಅಂದರೆ ಕನ್ಸಿಸ್ಟೆನ್ಸಿಯಾಗಿ ನೀವು ವಿಡಿಯೋನ ಹಾಕ್ತಾ ಬನ್ನಿ ಆಯಿತಾ. ಅದು ಏನೇ ಕಂಟೆಂಟ್ ಆಗಿರಲಿ ಆಯಿತಾ, ನಿಮ್ಮ ಓನ್ ಕಂಟೆಂಟನ್ನು ಹಾಕ್ತಾ ಬನ್ನಿ. ಆವಾಗ ನಿಮಗೆ ನಿಜವಾಗ್ಲೂ ಕೂಡ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಇಲ್ಲ ಅಂತಂದರೆ ತುಂಬ ಕಾಪಿರೈಟ್ಸ್ ಇಶ್ಯೂ ಬರುತ್ತೆ, ಹಂಗಾಗಿ ತುಂಬ ಪ್ರಾಬ್ಲಮ್ ಆಗುತ್ತೆ. ನಾನು ನಿಮಗೆ ಹೇಳಬೇಕು ಅನ್ನಿಸ್ತು, ಹೇಳಿದೆ. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ಎಲ್ಲರಿಗೂ ಗೊತ್ತಿರಲ್ಲ ಯೂಟ್ಯೂಬ್ನ ಹೇಗೆ ಮಾಡಬೇಕು, ಏನು ಹಾಕಬೇಕು, ಏನು ಮಾಡಬೇಕು ಗೊತ್ತಿಲ್ಲದೇ ನಾವು ಯಾವುದೋ ಒಂದು ಮ್ಯೂಸಿಕ್ ಸೇರಿಸಿರ್ತೀವಿ, ಏನೋ ಒಂದು ವಿಡಿಯೋದಲ್ಲಿ ಏನೋ ಒಂದು ಕ್ಲಿಪ್ ಸೇರಿಸಿರ್ತೀವಿ, ಇವೆಲ್ಲವೂ ಕೂಡ ಆಯಿತಾ ಕಾನೂನು ಬಾಹಿರ. ಯಾಕೆಂತಂದರೆ ಅವರು ಆ ಒಂದು ಒರಿಜಿನಲ್ ಓನರ್ ಯಾರಿರ್ತಾರೆ ಆ ವಿಡಿಯೋದು, ಆ ಕ್ಲಿಪ್ಪಿಂದು, ಅವರು ನಮ್ಮ ಮೇಲೆ ಕಾಪಿರೈಟ್ ಹಾಕ್ತಾರೆ. ಆವಾಗ ನಾವು ನಮ್ಮ ಚಾನಲ್ನು ಕೂಡ ಡಿಲೀಟ್ ಮಾಡ್ತಾರೆ ಯೂಟ್ಯೂಬರು. ಹಾಗಾಗಿ ಅಂಥ ಪ್ರಾಬ್ಲಮ್ಗಳಿಗೆಲ್ಲ ಸಿಗಬೇಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಓಕೆ, ನಾನು ಮತ್ತೆ ಸ್ಟಾರ್ಟ್ ಮಾಡಿದಂತಹ ನಂದು ಜೋ ವ್ಲಾಗ್ಸ್ ಅಂದರೆ ಇದು ಸಬ್ಸ್ಕ್ರೈಬರೇ ಇರಲಿಲ್ಲ ಇದರಲ್ಲಿ. ನನ್ನ ಓಲ್ಡ್ ಚಾನಲ್ ಇದು, ನಾನು ಹಾಗೆ ಬಿಟ್ಟಿದ್ದೆ. ಆಮೇಲೆ ನನಗೆ ಏನಾಯಿತು, ಓಕೆ ಒಂದು ಚಾನಲ್ ಡಿಲೀಟ್ ಆದರೆ ಏನಂತೆ ಇನ್ನೊಂದು ಚಾನಲ್ ನಾನು ವಿಡಿಯೋ ಹಾಕ್ಬೋದಲ್ಲ ಅಂತ ವಿಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದ ಮೇಲೆ ಓಕೆ ಇದು ಸ್ವಲ್ಪ ಕ್ಲಿಕ್ ಆಯಿತು. ಕ್ಲಿಕ್ ಆದಮೇಲೆ ಆಯಿತಾ, ಓಕೆ ಇನ್ನು ಕ್ಲಿಕ್ ಆಯ್ತಲ್ಲ ಅಂತ ನಾವು ಸುಮ್ಮನೆನೂ ಇರೋಂಗಿಲ್ಲ, ರೆಗ್ಯುಲರಾಗಿ ನಾವು ವಿಡಿಯೋ ಹಾಕ್ತಾನೆ ಇರಬೇಕು. ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ, ಯಾವುದಾದ್ರೂ ನೀವು ಆ್ಯಡ್ಸನ್ಸಿಗೆ 2 ಚಾನಲು 3 ಚಾನಲ್ಸನ್ನು ಆ್ಯಡ್ಸನ್ಸು ಅಕೌಂಟಿಗೆ ನೀವು ಆ್ಯಡ್ ಮಾಡಿದ್ರಿ ಅಂದರೆ ಒಂದು ಚಾನಲ್ ಡಿಸೇಬಲ್ ಆದರೆ, ಒಂದು ಚಾನಲ್ ಡಿಲೀಟ್ ಆದರೆ ಆ ಐಡಿಲಿರುವಂತಹ 3 ಚಾನಲು ಕೂಡ ಡಿಲೀಟ್ ಆಗ್ತವೆ. ಇದು ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಒಂದೇ ಆ್ಯಡ್ಸನ್ಸಿಗೆ 2-3 ಚಾನಲ್ನ ನೀವು ಆಯಿತಾ ಆ್ಯಡ್ ಮಾಡಬೇಡಿ. ಒಂದು ಚಾನಲ್ ಡಿಸೇಬಲ್ ಆದರೆ 3 ಚಾನಲ್ ಡಿಸೇಬಲ್ ಆಗಿ ಆಯಿತಾ 3 ಚಾನಲ್ ಡಿಲೀಟ್ ಆಗ್ತವೆ. ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ ಅಂತೀನಿ. ನನಗೆ ಚಾನಲ್ಲು ಹೋಯ್ತು, ದುಡ್ಡು ಹೋಯ್ತು, ತುಂಬ ಬೇಜಾರಾಯಿತು. ಅಂದರೆ ಹೌದು, ಇದೊಂದು ಎಕ್ಸ್ಪೀರಿಯನ್ಸ್, ಇದೊಂದು ಲರ್ನಿಂಗ್ ಎಕ್ಸ್ಪೀರಿಯೆನ್ಸು. ನಾನು ಕಲ್ತ್ಕೊಂಡೆ, ನಾನು ಹೌದು ಈ ಥರ ತಪ್ಪುಗಳು ಮಾಡಬಾರ್ದು ಯೂಟ್ಯೂಬಲ್ಲಿ ಅನ್ನೋದು ನನಗೆ ಗೊತ್ತಾಯಿತು. ನಿಮಗೂ ಕೂಡ ಇದು ನಿಜವಾಗ್ಲೂ ಒಂದು ಯೂಸ್ಫುಲ್ ಆಗುತ್ತೆ ಅಂತ ತಿಳ್ಕೊತೀನಿ. ಓಕೆ, ನನ್ನ ಜೋ ಲಾಕ್ಸಿಂದು ಆಯಿತಾ ಗೂಗಲ್ ಆ್ಯಡ್ಸನ್ಸ್ ಬಂದಿದೆ.
ನೋಡಿ, ಗೂಗಲ್ ಆ್ಯಡ್ಸೆನ್ಸ್ ಬಂದಿದೆ. ನಿಜವಾಗ್ಲೂ ಕೂಡ ಇದು ಬರೋಕ್ಕೆ ಸ್ವಲ್ಪ ಟೈಮೇ ತಗೊಂತು. ಯಾಕೆಂದರೆ ನಾನು ಒಂದು ಚಾನಲ್ ಡಿಲೀಟ್ ಆಗಿ ಎಲ್ಲ ಆಗಿದ್ದರಿಂದ ಮತ್ತೆ ನಾನು ಆ್ಯಡ್ಸೆನ್ಸು ಯಾವಾಗ ಬರುತ್ತೆ ಏನಂತ ಸುಮ್ಮನೆ ಅಪ್ಲೈ ಮಾಡಿ ಬಿಟ್ಬಿಟ್ಟಿದ್ದೆ. ಒಂದು ಸರಿ ಬಂದು ವಾಪಸ್ ಕೂಡ ಹೋಗಿತ್ತು, ಮತ್ತೆ ಈಗ ಎರಡನೇ ಸರಿ ಬಂದಿದೆ. ಖುಷಿ ಆಯಿತು ನನಗೆ. ಯೂಟ್ಯೂಬಲ್ಲಿ ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಯೂಟ್ಯೂಬ್ ಅಂದರೆ ಅದು ನಿಜವಾಗ್ಲೂ ಕೂಡ ನಮಗೆ ಎಲ್ಲವನ್ನು ಕಲಿಸುತ್ತೆ. ನಮಗೆ ಏನು ಗೊತ್ತಿಲ್ಲ ಅಂದ್ರೂ ನಾವು ಯೂಟ್ಯೂಬಲ್ಲೇ ವೀಡಿಯೋಗಳನ್ನ ಚೆಕ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ಯಾವ ತಪ್ಪನ್ನ ಮಾಡಬಾರ್ದು ನಾವು ಅನ್ನೋದು. ಯಾಕೆ ಅಂತಂದರೆ ಕೆಲವೊಂದು ಆಯಿತಾ ಯೂಟ್ಯೂಬ್ ಕಡೆಯಿಂದನೂ ಒಂದು ರೂಲ್ಸ್ ಇರುತ್ತೆ, ಅವನ್ನ ನಾವು ಫಾಲೋ ಮಾಡಬೇಕು. ಆ ಗೈಡ್ಲೈನ್ಸ್ ಅಂದರೆ ಯೂಟ್ಯೂಬರು ಗೈಡ್ಲೈನ್ಸ್ ಕೊಡ್ತಾ ಇರ್ತಾರೆ, ನಮಗೆ ಮೇಲ್ ಮಾಡ್ತಾ ಇರ್ತಾರೆ, ಏನಾದರೂ ತಪ್ಪಿದ್ರೆ ಅವರೇ ಹೇಳ್ತಿರ್ತಾರೆ. ಅಕಸ್ಮಾತ್ ಕಾಪಿ ರೈಟ್ ಬಂದರೂ ಕೂಡ, ಒಂದೋ ಎರಡೋ ಕಾಪಿ ರೈಟಿಂಗ್ ಬಂದರೂ ಕೂಡ ಅವರೇ ನಮಗೆ ಮೇಲ್ ಮಾಡ್ತಾರೆ, ನೋಡಿ ನಿಮ್ಮದು ಈ ವಿಡಿಯೋ ಕಾಪಿ ರೈಟಿಂಗ್ ಇದೆ ಅಂತ. ಆವಾಗ ನಾವು ಅದರಲ್ಲಿ ಏನಾದರೂ ಒಂದು ಕ್ಲಿಪ್ ಇನ್ನೊಂದು ಏನೋ ಒಂದು ಕಾಪಿ ರೈಟಿಗೆ ಸಂಬಂಧಪಟ್ಟಿದ್ದಿದ್ರೆ ಅದನ್ನು ಡಿಲೀಟ್ ಮಾಡ್ಬೋದು, ಇಲ್ಲ ಮ್ಯೂಟ್ ಮಾಡ್ಬೋದು. ಅವರೇ ನಮಗೆ ಸಜೆಸ್ಟ್ ಮಾಡ್ತಾ ಇರ್ತಾರೆ. ಯೂಟ್ಯೂಬರು ನಿಜವಾಗ್ಲೂ ಕೂಡ ನಾವು ನಮ್ಮ ಓನ್ ಕಂಟೆಂಟನ್ನ ಸೂಪರಾಗಿ ನಾವು ಮಾಡ್ತಾಯಿದ್ರೆ ನಮಗೆ ನಿಜವಾಗ್ಲೂ ಅವ್ರ ಕಡೆಯಿಂದ ಒಂದು ಸಪೋರ್ಟಿಂಗ್ ಇದ್ದೇ ಇರುತ್ತೆ. ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ. ಯಾಕೆಂತಂದರೆ ನಾನು ನೋಡಿರೋ ಪ್ರಕಾರವಾಗಿ ಯೂಟ್ಯೂಬಲ್ಲಿ ನಿಜವಾಗ್ಲೂ ಕೂಡ ಎಜುಕೇಟೆಡ್ ಇಲ್ಲ ಅಂತಂದರೂ ಕೂಡ ಆಯಿತಾ ನಾವು ವಿಡಿಯೋಗಳನ್ನ ಮಾಡ್ಬೋದು, ನಮಗೆ ಗೊತ್ತಿರೋ ಕಂಟೆಂಟ್ಗಳನ್ನ ಹಾಕ್ಬೋದು. ತುಂಬ ಚೆನ್ನಾಗಿ ಆಯಿತಾ ಅವ್ರು ಸಪೋರ್ಟ್ ಮಾಡ್ತಾರೆ. ನಮಗೆ ಗೊತ್ತಿಲ್ಲದ ವಿಷಯಗಳನ್ನ ಅವರೇ ನಮಗೆ ಆಯಿತಾ ಮೇಲ್ ಮಾಡಿ ತಿಳಿಸ್ತಾರೆ. ಅದಂತೂ ನನಗೆ ತುಂಬ ಇಷ್ಟ ಆಯ್ತು. ಯಾಕೆಂದರೆ ನನಗೆ ಯೂಟ್ಯೂಬ್ ಬಗ್ಗೆ ABCDನೂ ಗೊತ್ತಿರಲಿಲ್ಲ. ಓಕೆ, ನನಗೆ ಗೂಗಲ್ ಆ್ಯಡ್ಸೆನ್ಸ್ ಬಂತಲ್ವ, ನಿಮ್ಮೆಲ್ಲರಿಗೂ ಅಂದ್ಕೊಳ್ತಾ ಇರ್ಬೋದು ಅಕ್ಕನಿಗೆ ಎಷ್ಟು ದುಡ್ಡು ಬಂದಿರ್ಬೋದು, ಓಕೆ ಇಷ್ಟೊಂದೆಲ್ಲ ವಿಡಿಯೋ ಹಾಕ್ತಾರಲ್ಲ ಅಕ್ಕನಿಗೆ ತುಂಬ ದುಡ್ಡು ಬರ್ತಾ ಇರ್ಬೋದಾ ಹಾಗೆ ಹೀಗೆ ಅಂತೆಲ್ಲ ನಿಮಗೆಲ್ಲ ಒಂದು ಭ್ರಮೆ ಇರುತ್ತಲ್ವ. ಓಕೆ ಲಕ್ಷಾಂತರ ರೂಪಾಯಿ ಬಂದಿರ್ಬೋದಾ ಹಾಗೆ ಹೀಗೆ ಅಂತೆಲ್ಲ ನಿಮ್ಮೆಲ್ಲರಿಗೂ ನಾನು ನಿಜವಾಗ್ಲೂ ಹಾನೆಸ್ಟಾಗಿ ಹೇಳ್ತೀನಿ, ನಾನು ಸುಳ್ಳು ಹೇಳಲ್ಲ. ನಾನು ಹೇಳಿದ್ರು ಹಾನೆಸ್ಟಾಗಿ ಹೇಳ್ತೀನಿ. ನನ್ನ ಒಂದು ತಿಂಗಳು ಆಯಿತಾ ಎಷ್ಟು ಬಂತು ಅಂದರೆ ಯೂಟ್ಯೂಬ್ ಕಡೆಯಿಂದ ನನ್ನ ರೆವಿನ್ಯೂ ಎಷ್ಟು ಬಂತು ಅಂದರೆ ಡಿಸೆಂಬರ್ದಲ್ಲ ಇದು, ಅಂದರೆ ನಾನು ಸ್ಟಾರ್ಟ್ ಮಾಡಿದ್ಕಿಂತ ಇಲ್ಲಿ ತನಕ ನನಗೆ ರೆವಿನ್ಯೂ ಎಷ್ಟು ಬಂದಿದೆ ಅಂತಂದರೆ ನಿಮಗೆ ನಿಜವಾಗ್ಲೂ ಕರೆಕ್ಟಾಗಿ ನಾನು ತಿಳಿಸ್ಕೊಡ್ತೀನಿ. ನಂಗೆ ರೆವಿನ್ಯೂ ಬಂದಿದೆ, ಇಷ್ಟು ರೆವಿನ್ಯೂ ಬಂದಿದೆ, ಆದರೆ ಹೇಳಂಗಿಲ್ಲ ಇದೆಷ್ಟು ಮನಿ ಅಂತ. ನಾನು ನಿಮಗೆ ಗೊತ್ತಾಗೋ ರೀತಿಲಿ ಒಂದು ಹೇಳ್ತೀನಿ. ಯಾಕೆ ಅಂತಂದರೆ ನನಗೆ ಎಷ್ಟು ಬಂತು ಅನ್ನೋದು ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತಲ್ವ, ಒಂದು ಕುತೂಹಲ ಇರುತ್ತಲ್ವ, ಅದಕ್ಕೋಸ್ಕರವಾಗಿ ನಾನು ನನಗೆ ಎಷ್ಟು ಬಂತು ಹಣ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೋಡಿ, ಇಲ್ಲೊಂದು ಟೈಟನ್ ವಾಚ್ ಇದೆ ಆಯಿತಾ, ಇದ್ರ ವ್ಯಾಲ್ಯೂ ಹೇಳ್ತೀನಿ ಆಯಿತಾ. ಆವಾಗ ನಿಮಗೆ ನನಗೆ ಎಷ್ಟು ಬಂದಿದೆ ಅಂದರೆ ನನಗೆ ಯೂಟ್ಯೂಬಿಂದ ಎಷ್ಟು ಹಣ ಬಂದಿದೆ, ನನ್ನ ಫಸ್ಟ್ ಪೇಮೆಂಟ್ ಅಂದರೆ ಯೂಟ್ಯೂಬಿನ ನನ್ನ ಫಸ್ಟ್ ಪೇಮೆಂಟ್ ಎಷ್ಟು ಅಂತ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ. ನೋಡಿ, ಇದು ಟೈಟನ್ ವಾಚು. ನೋಡಿ ನೋಡಿ, ಇದು ಟೈಟನ್ ವಾಚು. ನೋಡಿ, ಟೈಟನ್ ವಾಚ್ ಇದು.
ಓಕೆ, ನಾನು ನಿಮಗೆ ಇದರಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಆಯಿತಾ? ಝೂಮ್ ಮಾಡಿದರೆ ಗೊತ್ತಾಗುತ್ತೆ ನಿಮಗೆ. ಈ ವಾಚಿನ ಬೆಲೆ ಇಷ್ಟಿದೆ, ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಆಯಿತಾ? ಎಷ್ಟಿದೆ ಅಂತ ನೋಡ್ಕೊಂಡ್ರಾ? ಈ ಥರ ಟೈಟನ್ ವಾಚನ್ನು, ಆಯಿತಾ, ಎರಡು ತೊಗೋಬೋದು. ಎರಡು ವಾಚನ್ನು ತೊಗೊಳೋವಷ್ಟು ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟ್ ಬಂದಿದೆ. ಅಂದರೆ ಯೂಟ್ಯೂಬಿನ ಫಸ್ಟ್ ಪೇಮೆಂಟ್ ಬಂದುಬಿಟ್ಟು ಈ ಥರ ಟೈಟನ್ ವಾಚು, ಅಂದರೆ ಈ ಬಿಲ್ಲಲ್ಲಿ ಏನಿದೆ, ಈ ಮನಿ ಏನಿದೆ, ಈ ಥರ ಎರಡು ವಾಚನ್ನು ನಾನು, ಆಯಿತಾ, ತೊಗೋಬೋದು. ಅಷ್ಟು ಹಣ ನನಗೆ ಯೂಟ್ಯೂಬಿಂದ ಫಸ್ಟ್ ಪೇಮೆಂಟಾಗಿ ಬಂದಿದೆ. ತುಂಬ ಖುಷಿ ಆಯಿತು. ಹಣ ಎಷ್ಟೇ ಆದರೂ ಪರವಾಗಿಲ್ಲ, ಬಟ್ ಯೂಟ್ಯೂಬಿಂದ ನಂಗೆ ಫಸ್ಟ್ ಪೇಮೆಂಟ್ ಅಂತ ಬಂತಲ್ವ, ಅದು ನನಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಕೂಡ, ಆಯಿತಾ, ನಾನು ಈಗಲೂ ಹೇಳ್ತಾ ಇದ್ದೀನಿ, ಇದು ಎಲ್ಲದಕ್ಕೂ ಒಂದು ಶ್ರಮ ಪಡಬೇಕು ಸ್ನೇಹಿತರೆ. ಶ್ರಮ ಇಲ್ಲ ಅಂದರೆ ಯಾವುದೂ ಆಗಲ್ಲ. ಶ್ರಮ ಮೇನು. ನನಗೆ ಈ ದುಡ್ಡನ್ನ ನೋಡಿ, ನಾನು ಯಾಕೆ ಕ್ಯಾಶು ತೊಗೊಂಡು ಬಂದೆ ಅಂತಂದರೆ, ಈ ಕರೆಕ್ಟ್ ಈ ಹಣನ ನಾನು ಕ್ಯಾಶ್ನ ಬ್ಯಾಂಕಿಂದ ಏನಕ್ಕೆ ತಂದೆ ಅಂದರೆ, ನನ್ನ ಫಸ್ಟ್ ಯೂಟ್ಯೂಬ್ ಅರ್ನ್ ಮನಿ ಇದು, ಇದನ್ನು ನಾನು ಕೈಯಲ್ಲಿ ಮುಟ್ಟಬೇಕು ಅನ್ನೋದಕ್ಕೋಸ್ಕರವಾಗಿ. ಏಕೆ ಅಂತಂದರೆ ಅದೊಂದು ಖುಷಿ ಅದು, ಆಯಿತಾ? ನಾವು ಒಂದು ಅದು ಅಕೌಂಟಿಗೆ ಬರುತ್ತೆ, ಯೂಟ್ಯೂಬಿಂದ ಕಳಿಸ್ತಾರೆ, ಅದು ಬ್ಯಾಂಕಲ್ಲಿರುತ್ತೆ, ಅದು ಬೇರೆ ಪ್ರಶ್ನೆ. ಬಟ್ ನಾನು ಅರ್ನ್ ಮಾಡಿರೋ ಒಂದು ಈ ಯೂಟ್ಯೂಬ್ ಅರ್ನ್ ಮನಿ ಏನಿದೆ, ಫಸ್ಟ್ ಪೇಮೆಂಟ್, ಇದನ್ನು ನಾನು ಕೈಯಲ್ಲಿ ಮುಟ್ಟಬೇಕು, ಇದು ನನ್ನ ಆಸೆ ಆಗಿತ್ತು, ಅದು ಈಡೇರಿದೆ ಅಂತ ಹೇಳ್ತೀನಿ. ನಿಮ್ಮ ಎಲ್ಲ ಕ್ವಶನಿಗೂ ಇದು ಆನ್ಸರ್ ಸಿಕ್ಕಿದೆ ಅಂದ್ಕೊಳ್ತೀನಿ. ಎಲ್ಲರಿಗೂ ಅಷ್ಟೇ ಹೇಳೋದು ನಾನು. ದಯವಿಟ್ಟು ಯೂಟ್ಯೂಬ್ ನೀವು ಮಾಡ್ತಾ ಇದ್ದೀರಾ, ಮಾಡಿ, ಎಲ್ಲರಿಗೂ, ಆಯಿತಾ, ನಾನು ಹೇಳೋದಷ್ಟೇ, ಮಾಡಿ. ಆದರೆ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ, ವಿಡಿಯೋನ ರೆಗ್ಯುಲರಾಗಿ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಥರ ಏನಾದರೂ ಸಮಸ್ಯೆ ಆಗಿದ್ದರೆ ನನಗೆ ನಿಜವಾಗ್ಲೂ ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.